ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, ಎ I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರ ಅಂತೇಳಿ ಭಾಗ ಈಗ ಇಪ್ಪತ್ತ್ ಮೂರನ್ನ ನೋಡೋಣ. ಭಾಗ ಇಪ್ಪತ್ತ್ ಮೂರರಲ್ಲಿ ಒಂದೂರ ಹನ್ನೊಂದರಿಂದ ಒಂದೂರ ಹದಿನೈದರವರೆಗೆ ಕ್ವಶನ್ಸ್ ಇರ್ತಾವ. ಅದರಲ್ಲಿ ಮೊದಲನೇದಾಗಿ ನೋಡೋದಾದ್ರೆ, ಒಂದೂರ ಹನ್ನೊಂದನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ಮಹಿಳೆ ಪಕ್ಷಗಾರರಾಗಿರುವ ದಾವೆಯಲ್ಲಿ ಆಕೆಯ ಮದುವೆಯಿಂದಾಗಿ ದಾವೆ ಕೊನೆಗೊಳ್ಳುತ್ತದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಬರುವುದಿಲ್ಲ, ಡಿ ಬರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಬಿ ತಪ್ಪು. ಅಂದ್ರೆ ಮಹಿಳೆ ಪಕ್ಷಗಾರರಾಗಿರುವ ಸಂದರ್ಭದಲ್ಲಿ ಆಕೆ ಮದುವೆಯಾದ ನಂತರವೂ ಕೂಡ ದಾವೆಯು ಮುಂದುವರಿತದ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಒಂದೂರ ಹನ್ನೆರಡನೇ ಕ್ವಶನ್ ಅನ್ನು ನೋಡೋಣ. ಸಿ ಪಿ ಸಿ ಕ್ರಮಾದೇಶ ಇಪ್ಪತ್ತ್ ಮೂರು ನಿಯಮ ಒಂದು ಏನು ಹೇಳುತ್ತದೆ ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ದಾವೆಯನ್ನು ಹಿಂತೆಗೆದುಕೊಳ್ಳುವುದು, ಬಿ ಕ್ಲೇಮಿನ ಒಂದು ಭಾಗವನ್ನು ಬಿಟ್ಟುಕೊಡುವುದು, ಸಿ ದಾವೆಯಲ್ಲಿ ರಾಜಿ, ಡಿ ಮೇಲ್ನವುಗಳಲ್ಲಿ ಎ ಮತ್ತು ಬಿ ಎರಡು. ಇದಕ್ಕೆ ಸರಿಯಾದ ಉತ್ತರ ಡಿ ಮೇಲ್ನವುಗಳಲ್ಲಿ ಎ ಮತ್ತು ಬಿ ಎರಡು. ಅಂದ್ರೆ ಸಿಪಿಸಿ ಕ್ರಮಾದೇಶ ಇಪ್ಪತ್ಮೂರು ನಿಯಮ ಒಂದು ದಾವೆಯನ್ನ ಹಿಂತೆಗೆದುಕೊಳ್ಳುವುದು ಮತ್ತು ಕ್ಲೇಮಿನ ಒಂದು ಭಾಗವನ್ನ ಬಿಟ್ಟು ಬಿಡುವುದು ಅನ್ನೋದ್ರ ಬಗ್ಗೆ ಹೇಳ್ತದ. ಅದೇ ರೀತಿಯಾಗಿ ಒಂದೂರ ಹದಿಮೂರನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ ಇಪ್ಪತ್ಮೂರು ನಿಯಮ ಮೂರು ದಾವೆಯ ದಾವೆಯ ರಾಜಿ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಹೇಳುವುದಿಲ್ಲ, ಡಿ ಹೇಳಬಹುದು. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಎ ಸರಿ. ಅಂದ್ರೆ ಸಿಪಿಸಿ ಕ್ರಮಾದೇಶ ಇಪ್ಪತ್ಮೂರು ನಿಯಮ ಮೂರು ದಾವೆಯ ರಾಜಿ ಬಗ್ಗೆ ಹೇಳ್ತದ ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಒಂದೂರ ಹದಿನಾಲ್ಕನೇ ಕ್ವಶನ್ ಅನ್ನು ನೋಡೋಣ. ಸ್ಥಳೀಯ ತನಿಖೆಗಳನ್ನು ಮಾಡಲು ಕಮಿಷನ್ಗಳನ್ನು ನೇಮಿಸಲು ಯಾವ ಉಪಬಂಧದ ಅಡಿಯಲ್ಲಿ ಅರ್ಜಿ ಇತ್ಯರ್ಥವಾಗುತ್ತದೆ ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಇಪ್ಪತ್ನಾಲ್ಕು ನಿಯಮ ಎರಡು, ಇಪ್ಪತ್ನಾಲ್ಕು ಸಾರಿ ಇಪ್ಪತ್ತ ಆರು ನಿಯಮ ಎರಡು ಎ. ಬಿ ಏನ್ ಹೇಳ್ತದ ಅಂತಂದ್ರೆ ಇಪ್ಪತ್ತಾರು ನಿಯಮ ನಾಲ್ಕು, ಸಿ ಇಪ್ಪತ್ತಾರು ನಿಯಮ ಎಂಟು, ಡಿ ಇಪ್ಪತ್ತಾರು ನಿಯಮ ಒಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಕ್ರಮಾದೇಶ ಇಪ್ಪತ್ತಾರು ನಿಯಮ ಒಂಬತ್ತು. ಅಂದ್ರೆ ಸ್ಥಳೀಯ ತನಿಖೆಗಳನ್ನು ಮಾಡಲು ಕಮಿಷನ್ಗಳನ್ನು ನೇಮಿಸಲು ಯಾವ ಉಪಬಂಧದ ಅಡಿಯಲ್ಲಿ ಅರ್ಜಿ ಇತ್ಯರ್ಥವಾಗುತ್ತದೆ ಅಂತಂದ್ರೆ ಕ್ರಮಾದೇಶ ಇಪ್ಪತ್ತಾರು ನಿಯಮ ಒಂಬತ್ತರ ಅಡಿಯಲ್ಲಿ ಇತ್ಯರ್ಥ ಆಗ್ತದ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಒಂದೂರ ಹದಿನೈದನೇ ಕ್ವಶನ್ ಅನ್ನು ನೋಡೋಣ. ಸ್ಥಿರ ಸ್ವತ್ತಿನ ಪಾಲು ಮಾಡಲು ಕಮಿಷನರ್ ಅನ್ನು ನೇಮಿಸಬಹುದೇ ಅಂತೇಳಿ. ಎ ಹೌದು, ಬಿ ಇಲ್ಲ, ಸಿ ವಾದಿ ಒಪ್ಪಿದರೆ, ಡಿ ಪ್ರತಿವಾದಿ ಒಪ್ಪಿದರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹೌದು. ಅಂದ್ರೆ ಸ್ಥಿರ ಸ್ವತ್ತಿನ ಪಾಲು ಮಾಡಲು ಕಮಿಷನರ್ ಅನ್ನ ನೇಮಕ ಮಾಡಬಹುದು ಅಂತೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಧನ್ಯವಾದಗಳು.